Hi friends, welcome back to ನಮ್ಮ ಯೂಟ್ಯೂಬ್ ಚಾನಲ್. ಇವತ್ತಿನ ಒಂದು ಸಿಹಿ ಸುದ್ದಿ ಏನಪ್ಪ ಅಂದರೆ, ಎಲ್ಲರೂ ಮೋಸ್ಟ್ ವೇಟಿಂಗ್ ಮಾಡ್ತಾ ಇದ್ದಂಥ VAO post, ಅಂದರೆ Villege accountant ಪೋಸ್ಟು ಎಷ್ಟು ಖಾಲಿ ಇದೆ ಮತ್ತು ಆರ್ಥಿಕ ಇಲಾಖೆಯಿಂದ ಅನುಮೋದನೆಗೊಂಡಿದೆಯಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತು ಯಾವಾಗ ನೋಟಿಫಿಕೇಷನ್ ಆಗ್ಬೋದು, ಯಾವಾಗ ರಿಸಲ್ಟ್ ಬರ್ಬೋದು, ಎಷ್ಟು ದಿನದಲ್ಲಿ ನೀವು ಸೀರಿಯಸ್ ಆಗಿ ಓದಿದ್ರೆ VAO ಆಗ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ಮೇಲೆ, ಇದು ಕಂದಾಯ ಇಲಾಖೆ ಅಧಿಕೃತವಾಗಿ ರಿಲೀಸ್ ಮಾಡಿರುವಂತಹ ಟೋಟಲ್ ಪೋಸ್ಟ್, ಯಾವ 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 ಡಿಸ್ಟಿಕಲ್ಲಿ ಎಷ್ಟು ಪೋಸ್ಟ್ ಖಾಲಿ ಇದೆ ಅಂತ ಸೊ ನೀವು ನೋಡ್ತಾ ಇರ್ಬೋದು. ಮತ್ತು ನಿಮ್ಗೆ ಗೊತ್ತಿದ್ದರೆ ಲಾಸ್ಟ್ ಇಯರು 1000 VAO post ಕಾಲ್ ಮಾಡಿದರು. ಅದು ಎಷ್ಟು ಬೇಗ ರಿಕ್ರೂಟ್ಮೆಂಟ್ ಕಂಪ್ಲೀಟ್ ಮಾಡಿದ್ರು ಅಂದರೆ, ಆಲ್ಮೋಸ್ಟ್ ಒನ್ ಇಯರ್ ಒಳಗಡೆನೇ ಅಪ್ಲಿಕೇಶನ್ ಕರೆದು ಎಕ್ಸಾಮ್ ಮುಗಿಸಿ ಆರ್ಡ್ರ್ ಕಾಪಿ ಕೊಟ್ಟು ಆಲ್ಮೋಸ್ಟ್ ಇವಾಗಲೇ ಒಂದು 6 ಮಂತ್ಸ್ ಆಯಿತು ಅನಿಸುತ್ತೆ VAO ಎಲ್ಲರೂ ಜಾಯಿನ್ ಆಗಿ. ಸೊ ಅದಕ್ಕೋಸ್ಕರ ನೀವು ಆದಷ್ಟು ಬೇಗ ಒಂದು ಜಾಬ್ ತೊಗೋಬೇಕಂದ್ರೆ VAO ನಿಮಗೆ ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಯಾಕೆಂದರೆ ಇವಾಗ ನೀವೇನು ಓದ್ತಾ ಇದ್ದೀರೋ ಸೇಮ್ ಅದೇ ಸಿಲೆಬಸ್ ಇದೆ VAO ಕೂಡ, ಅದೇನು ಬೇರೆ ಏನಿಲ್ಲ. ಇವಾಗ ಯಾರ್ಯಾರೆಲ್ಲ ಕಂಡಕ್ಟ್ರ್ ಆದರೆ ಸಾಕು ಅಂತ ಕೆಲವರು ಓದ್ತಾ ಇದ್ದೀರಾ, ಕೆಲವರು ಪೊಲೀಸ್ ಆದರೆ ಸಾಕಂತ ಓದ್ತಾ ಇದ್ದೀರಾ. ಸೊ ಹಂಗೆ ಅವೆಲ್ಲ ಆ ಪೊಲೀಸು ಹೈಟ್ ಇದ್ದರೆ ಓಕೆ, ಆರಾಮಾಗಿ ಪೊಲೀಸ್ ಮಾಡ್ಕೋಬೋದು. ಯಾಕೆಂದರೆ 7000 ನೋಟಿಫಿಕೇಷನ್ ಆಗುತ್ತೆ ಇನ್ನೇನು ಈ ಮಂತು ಇಲ್ಲ ಆಲ್ಮೋಸ್ಟ್ ಡಿಸೆಂಬರು ಎಂಡಿಂಗಲ್ಲಿ ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಆದರೆ ಆಗ್ಬೋದು, ಇಲ್ಲ ಜನವರಿಲಿ 100% ನೋಟಿಫಿಕೇಷನ್ ಬರ್ತವೆ. ಒಳ ಮೀಸಲಾತಿ ನೋಡ್ತಾ ಇರ್ಬೋದು ನೀವು, ಒಳ ಮೀಸಲಾತಿ ಆಲ್ಮೋಸ್ಟ್ ಫೈನಲ್ ಹಂತಕ್ಕೆ ಬಂದಿದೆ, ಡ್ರಾಫ್ಟ್ ಎಲ್ಲ ರಚನೆ ಆಗಿದೆ, ಇನ್ನೇನು ಫೈನಲ್ ಅನುಮೋದನೆ ಆಗಬೇಕು. ಇವಾಗ ಸೆಷನಲ್ಲಿ 100% ಆಗುತ್ತೆ, ಆದಷ್ಟು ಬೇಗ ನೋಟಿಫಿಕೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಒಂದು ಹೋಪ್ ಇಟ್ಕೊಂಡು ಇನ್ನು ಯಾರ್ಯಾರೆಲ್ಲ ಸೀರಿಯಸ್ ಆಗಿಲ್ಲ, ಸೀರಿಯಸ್ ಆಗಿ ಇವಾಗಿಂದನೇ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನೀವು 2026ರಲ್ಲಿ ಒಂದು ಜಾಬ್ನ ಪಡ್ಕೋಬೋದು. ಯಾಕೆಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಈ ಲಾಸ್ಟ್ 3 ಇಯರ್ಸಿಂದ ಯಾವುದು ಬಿಗ್ ನೋಟಿಫಿಕೇಷನ್ ಅಂತ ಯಾವುದೂ ಆಗೇ ಇಲ್ಲ. VAO 1000 ಬಿಟ್ಟರೆ ಯಾವುದು VAO ಮತ್ತು BMTC conductor 2500 ಬಿಟ್ಟರೆ ಬೇರೆ ಯಾವುದು 2024ರಲ್ಲಿ ಯಾವುದೂ ಆಗಲೇ ಇಲ್ಲ. ಸೊ ಅದಕ್ಕೋಸ್ಕರ ಯಾರ್ಯಾರೆಲ್ಲ ಕಂಡಕ್ಟ್ರು ಮಿಸ್ ಮಾಡ್ಕೊಂಡಿದ್ದೀರಾ, ನಿಮಗೆ ಒಂದು ಒಳ್ಳೆಯ ಆಪರ್ಚುನಿಟಿ. ಇವಾಗ ಕಂಡಕ್ಟ್ರು ಆಗ್ಬೋದು, ಇಲ್ಲ KA ಕರೆದಿರೋವಂಥ 1000 ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟು ಸೇರಿ 1000 ಪೋಸ್ಟ್ ಆಗಿದೆ ಆಲ್ರೆಡಿ. ಅದು ಎಕ್ಸಾಮು ನಿಮಗೆ ಡಿಸೆಂಬರು ಮತ್ತು ಜನವರಿಲಿ ನಡೀತಾ ಇದೆ. ಇದೇ ತಿಂಗಳಲ್ಲಿ HKದಿದೆ, ನೆಕ್ಸ್ಟು ಮಂತು ನಾನ್ HKದು ಕೂಡ ಎಕ್ಸಾಮ್ಸ್ ಇದೆ. ಸೀರಿಯಸ್ಸಾಗಿ ಓದಿ.
ಹಾರ್ಡಾಗಿ ಎಫರ್ಟ್ ಹಾಕಿ, ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು VAO ಕೂಡ ಬರುತ್ತೆ, ಮತ್ತು ಎಕ್ಸೈಸ್ ಗಾರ್ಡ್ ಕೂಡ 1000 ಪೋಸ್ಟ್ ಇದೆ. ತುಂಬ ನೋಟಿಫಿಕೇಷನ್ಸ್ ಇದೆ. ದಯವಿಟ್ಟು ಎಲ್ಲ ಎಕ್ಸಾಮ್ಗೂ ಇವಾಗ ಏನಂದರೆ ಆಲ್ಮೋಸ್ಟ್ PC ಒಂದು ಬಿಟ್ಟು ಮಿಕ್ಕಿದ್ದೆಲ್ಲದಕ್ಕೂ GK ಮತ್ತು ಕಮ್ಯುನಿಕೇಷನ್ ಕಂಪಲ್ಸರಿ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಕಮ್ಯುನಿಕೇಷನ್, ಎಸ್ಪೆಷಲಿ ಕಮ್ಯುನಿಕೇಷನ್ನು ನೆಗ್ಲೆಕ್ಟ್ ಮಾಡಬೇಡಿ. ಇವಾಗಿಂದನೇ ಓದಿ. I hope ನಾನು ಈ ನೋಟಿಫಿಕೇಷನ್ ಜನವರಿಲಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ VAO. ಏಕೆಂದರೆ ಆರ್ಥಿಕ ಇಲಾಖೆಯಿಂದನೂ ಕೂಡ ಅನುಮೋದನೆ ಆಗಿದೆ. ಇನ್ನೇನು ಒಳ ಮೀಸಲಾತಿ ಕನ್ಫರ್ಮ್ ಆಗಿದ ತಕ್ಷಣ ನೋಟಿಫಿಕೇಷನ್ ಆಗುತ್ತೆ. ನಿಮ್ಗೆ ಗೊತ್ತು, ನೋಟಿಫಿಕೇಷನ್ ಆದಮೇಲೆ ತುಂಬ ಟೈಮ್ ಸಿಗಲ್ಲ. ಆಲ್ಮೋಸ್ಟ್ KEA ಅವರು ನೋಟಿಫಿಕೇಷನ್ ಆಗಿ 1 ಮಂತ್ ಇಲ್ಲ 2 ಮಂತ್ಸ್ ಒಳಗಡೆ 100% ಎಕ್ಸಾಮ್ ಮಾಡ್ತಾರೆ. ಎಕ್ಸಾಮ್ ಮಾಡಿ ಒಂದು ತಿಂಗಳೊಳಗಡೆ ರಿಸಲ್ಟ್ ಕೊಡ್ತಾರೆ. ಅದಾದಮೇಲೆ VAOನು ಡಿಪಾರ್ಟ್ಮೆಂಟು ಕೂಡ ತುಂಬ ಚೆನ್ನಾಗಿದೆ. ಕೃಷ್ಣ ಬೈರೇಗೌಡ ಸರ್ ಅವರು ತುಂಬ ಫಾಸ್ಟಾಗಿ ರಿಕ್ರೂಟ್ಮೆಂಟ್ ಮಾಡ್ಕೋತಾರೆ. ಆಲ್ಮೋಸ್ಟು ರಿಸಲ್ಟ್ ಕೊಟ್ಟು ಒಂದು ತಿಂಗಳೊಳಗಡೆ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಮತ್ತು ಆರ್ಡರ್ ಕಾಪಿ ಎಲ್ಲ ಕೊಟ್ಬಿಡ್ತಾರೆ. ನಿಮ್ಗೆ ಆಲ್ಮೋಸ್ಟು ನೋಟಿಫಿಕೇಷನ್ ಆಗಿ 6 ಮಂತ್ಸ್ ಒಳಗಡೆ ನೀವು ಡ್ಯೂಟಿ ಜಾಯಿನ್ ಆಗ್ಬೋದು. ಒಳ್ಳೆ ಆಪರ್ಚುನಿಟಿ ಇದೆ, ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಸೀರಿಯಸ್ ಆಗಿ ಓದಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹೀಗೆ ಒಳ್ಳೊಳ್ಳೆ ಜಾಬ್ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಯಾರಾದರೂ ಓದ್ತಾ ಇದ್ದರೆ ಎಸ್ಪೆಷಲಿ ಹಳ್ಳಿ ಹುಡುಗರಿಗೆ ಈ ವಿಡಿಯೋನ ಶೇರ್ ಮಾಡಿ, ಏಕೆಂದರೆ ತುಂಬ ಅವೇರ್ನೆಸ್ ಕಡಿಮೆ ಇರುತ್ತೆ ಅಲ್ಲಿ, ಅದಕ್ಕೋಸ್ಕರ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Thank you.